ಅಲ್ಲ ಅಲ್ಲ.
ನೀ ಫೇಮಸ್ ಆಗ್ಬೇಕಂದ್ರೆ ನೋಡು, ಹಾಯ್ ಮಾಡು.
ಹ್ಮ್ ಹಾಯ್ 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 ಮಾಡ್ರೆ.
Hi.
Guys, very good morning. ಇವತ್ತು ನಾವೆಲ್ಲ ಹೊರಟಿದ್ದೀವಿ. ಕಂಪ್ಲೀಟ್ ಡೀಟೇಲ್ಸ್ ನಾನು ಎಲ್ಲಿಗೆ ಹೋಗಿದ್ದೆ, ಏನು ಮಾಡಿದ್ವಿ ಇವತ್ತಿನ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತೀನಿ, ನಿಮ್ಮ ಮುಂದೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋ ಕ್ಯಾಪ್ಚರ್ ಮಾಡೋಣ.
ಇನ್ನು ನಮ್ಮನೇಲಂತೂ ನಾವು ರೆಡಿ ಆಗೋದ್ಕಿಂತ ಮುಂಚೆ ಲೈಕ್ ಮಕ್ಳನ್ನ ರೆಡಿ ಮಾಡಿ ಅಪ್ಪ ಇಟ್ಕೊಬೇಕಲ್ಲ, ನಾನು ಇಟ್ಕೊಬೇಕು, ಒಬ್ರಿಗೊಬ್ರು ರೆಡಿ ಆಗಬೇಕು. ಎಲ್ಲ ರೆಡಿ ಆಗಿದ್ದಾಯ್ತು, ಹೆಂಗೂ ರೆಡಿ ಆಗಿದ್ವಲ್ಲ ಅನ್ಕೊಂಡ್ಬಿಟ್ಟು ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ, ಮತ್ತೆ ಫೋಟೋಸ್ ಎಲ್ಲ ತಗೊಂಡ್ವಿ.
ಇದಾವ ಶೂಸು ಸಾಕವೆಯಾ? ಸಾಕೇನಾ? ಹ್ಮ್ ಸರಿ, ಸಾಕವೆ.
ಇನ್ನ ಕಾರಲ್ಲಿ ಗೋಕುಲ್ ಹಾಯ್ ಮಾಡ್ತಾ ಇತ್ತು, ಹಾಯ್ ಫ್ರೆಂಡ್ಸ್ ಅದೆಲ್ಲ ಹೇಳ್ತಾನೆ. ಆ ಬಟ್ ಏನೋ ಸಾಂಗ್ ಬರ್ತಾ ಇತ್ತು, ಡ್ಯಾನ್ಸ್ ಮಾಡ್ತಾ ಇದಾರೆ ಅಣ್ಣ ತಂಗಿ ಇಬ್ರು. ಬಟ್ ಏನ್ ಮಾಡೋದು, ಸಾಂಗ್ ಪ್ಲೇ ಮಾಡುವಾಗೆಲ್ಲ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಮ್ಯೂಟ್ ಮಾಡ್ಬಿಟ್ಟೆ. ಆ ಬಟ್ ಕಾರಲ್ಲಿ ಹೋಗೋದಂತೂ ಮಗ ಮಗಳಿಬ್ರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಬಹಳ ದಿನಗಳಾದ್ಮೇಲೆ ಫ್ರೆಂಡ್ಸ್ನೆಲ್ಲ ಸಿಗ್ತಾ ಇರೋದು, ನೋಡ್ತಿರೋದು. ಇದು ಫಾರ್ಮ್ ಹೌಸ್ ಹೆಸರು ನೋಡಿ, ಬೃಂದಾವನ, ಎಷ್ಟು ಚೆನ್ನಾಗಿದೆ ಅಲ್ವಾ ಹೆಸರು. ಇನ್ನ ಈ ಕಡೆ ಬಂದ್ಬಿಟ್ಟು ಅವ್ರದ್ದು ಮನೆ ದೇವ್ರ ಹೆಸರೇನು ಭಾನುನಂದನ ಕೃಪಾ ಅಂತೆ, ಕೃಪೆ ಅಂತ ಹಾಕಿದ್ದಾರೆ. ಆ ಸಖತ್ ಚೆನ್ನಾಗಿದೆ, ನನಗಂತೂ ಬಹಳ ಇಷ್ಟ ಆಯ್ತು. ಲೈಕ್ ಅದು ಹೊರಗಡೆಯಿಂದ ನೋಡಿದ್ರೆ ಯಾವ್ದಾದ್ರು ಶೂಟಿಂಗ್ ಮನೆ ಇರುತ್ತೆ ನೋಡಿ, ಆ ತರ ಅನ್ನಿಸ್ತಾ ಇತ್ತು ನನಗಂತೂ. ಇನ್ನ ಎಂಟ್ರೆನ್ಸ್ ಫ್ರೆಂಡ್ಸ್ ಎಲ್ಲ ಇದ್ರು.
ನೀ ಫೇಮಸ್ ಆಗ್ಬೇಕಂದ್ರೆ ನೋಡು, ಹಾಯ್ ಮಾಡು.
ಇನ್ನು ಫ್ರೆಂಡ್ಸ್ ಜೊತೆ welcome drinks ಎಲ್ಲ
ಬಿಟ್ಟು ಬಹಳ ಚೆನ್ನಾಗಿತ್ತು welcome drinks. ತಗೊಂಡು ಒಳಗಡೆಗೆ ಎಂಟ್ರಿ ಆಗ್ತಿದ್ದಂಗೆ ನೋಡಿ ಈ ತರ ವ್ಯೂ ಇದೆ. ಅದರಲ್ಲಿ ಕೃಷ್ಣನ್ ಫ್ರೇಮ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದ್ರೆ ನನಗಂತೂ ಈ ಎಂಟ್ರೆನ್ಸೇ ಬಹಳ ಇಷ್ಟ ಆಯ್ತು. ಆ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಎಂಟ್ರಿ ಆಗ್ತಿದ್ದಂಗೆ ಜಸ್ಟ್ ವಾವ್ ಅಂತ ಅನ್ಸುತ್ತೆ ನನಗೆ. ಮನೆ ನೋಡಿ ಏನ್ ಅನಿಸ್ತು ಅಂತಂದ್ರೆ ಎಕ್ಸಾಕ್ಟ್ ಒಂದು ಫಿಲ್ಮ್ ಶೂಟಿಂಗ್ ಮನೆ ಇರುತ್ತೆ ನೋಡಿ, ಆ ತರ ಅನಿಸ್ತು. ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಕಟ್ಸಿದ್ದಾರೆ, ಇಷ್ಟು ವರ್ಷ ಕಟ್ಟಿದ್ದಾರೆ ಅಂದ್ರೆ ಸುಮ್ನೆ ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸ್ ಇಂದ ಕನ್ಸ್ಟ್ರಕ್ಷನ್ ನಡೀತಾನೆ ಇತ್ತು ಅನ್ಕೊಂತೀನಿ. ಇನ್ನ ಒಳಗಡೆ ಸತ್ಯನಾರಾಯಣ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಯೂಶಲಿ ಇವ್ರು ಈ ತರ ಯಾವಾಗ್ಲೂನು ತುಂಬಾ ಚೆನ್ನಾಗೇ ಮಾಡ್ತಾರೆ, ಅದರಲ್ಲಿ ಡೌಟೇ ಬೇಡ, ಯಾಕಂದ್ರೆ ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ವಿ. ಇನ್ನ ನಮಗೆ ತೀರ್ಥ ಪ್ರಸಾದ ಎಲ್ಲ ಕೊಟ್ರು. ಇವರು ನಮ್ಮ ಬಾಸ್ ವೈಫ್. ಎಷ್ಟು ಚೆನ್ನಾಗಿ, ನಾನು ಇವ್ರನ್ನ ನೋಡಿ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಆಯ್ತು ಅಂತ ಅನ್ಕೊಂತೀನಿ. ಆ ಇನ್ನೂ ಅದೇ ತರನೇ ಇದ್ದಾರೆ.
ನಾವು ಮರ್ತಿರ್ಬೋದು ಆ ಥರ ಅನ್ಕೊಂಡ್ರೆ ನೋ ವೇ, ಚಾನ್ಸ್ ಇಲ್ಲ. ತುಂಬಾ ಚೆನ್ನಾಗಿ ಹೆಸರಿಟ್ಟೆ ಮಾತಾಡ್ಸಿದ್ರು ಎಲ್ರೂನು. ಆ ಬಹಳ ಖುಷಿ ಆಯ್ತು ಆಕ್ಚುಲಿ. ಆ ಮನೆ ಇಂಟೀರಿಯರ್ ಅಂತೂ ಬಹಳ ಚೆನ್ನಾಗಿದೆ.
ಓ ಬಾಬಾ ಸ್ವಾಮಿ ಸರ್, ಓ ಹಾಯ್ ಅಮ್ಮು, ಚೆನ್ನಾಗಿದೆ ಚೆನ್ನ ಬೇಕೆ ಲಕ್ಷ್ಮಿ ಚೆನ್ನಾಗಿದೆಯಮ್ಮ? ಬೇಕೆ ಚೆನ್ನಾಗಿದೆಯಪ್ಪ? ಅಧಿಕ ಚೆನ್ನಾಗಿದೆಯಮ್ಮ? ಏ ವಸಂತ್
ಇನ್ನ ನಮ್ಮ ಬ್ರದರ್ ಅಂತೂ ಎಲ್ರನ್ನೂ welcome ಮಾಡೋದ್ರಲ್ಲಿ ಬ್ಯುಸಿ ಆಗಿ ಹೋಗ್ಬಿಟ್ಟಿದ್ರು. ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅಂಡ್ ಇವರು ಕೂಡ ಎಕ್ಸ್ ಎಂಪ್ಲಾಯ್, ನಮ್ಮ ಕಂಪ್ನಿಯಲ್ಲಿ ವರ್ಕ್ ಮಾಡಿ ಬೇರೆ ಕಡೆ ಎಲ್ಲ ವರ್ಕ್ ಮಾಡ್ತಿದ್ದಾರೆ ಅಂಡ್ ಓನ್ ಬಿಸ್ನೆಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ಲೈಕ್ ನಾನು ಅನ್ಕೊಂಡಿರ್ಲಿಲ್ಲ ಅಷ್ಟು ಜನನು ಎಲ್ರು ಇನ್ವೈಟ್ ಮಾಡಿದ್ರು. ಅದೇ ಒಂದು ದೊಡ್ಡ ಖುಷಿ. ಅಂಡ್ ಇಷ್ಟೆಲ್ಲ ಆದ್ಮೇಲೆ ನಾವು ಒಂದೆರಡು ಫೋಟೋ ತೆಗ್ದಿದ್ರೆ ಆಗುತ್ತಾ? ಆ, ನಾವು ಅಲ್ಲೇ ಸ್ಟೆಪ್ಸ್ ಕೆಳಗಡೆ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಫೋಟೋ ಕೂಡ ತಗೊಂಡ್ವಿ. ಆ ಇದಾದ್ಮೇಲೆ ಹೆಂಗೆ ನೋಡ್ತಾ ಇದ್ವಿ, ಆ ಸುಮಾರು ಮಕ್ಳೆಲ್ಲ ಈ ತರ ಲೈನ್ ಬರ್ತಾ ಇದ್ರು. ನಾನು ಯಾರು ಇವ್ರು ಅಂತ ಅನ್ಕೊಂಡೆ. ಮತ್ತೆ ಅಲ್ಲೇ ಇದ್ದವ್ರು ಯಾರೋ ಹೇಳಿದ್ರು ಅನಾಥಾಶ್ರಮದ ಮಕ್ಳು ಅಂತ ಹೇಳ್ಬಿಟ್ಟು. ಆ ನೋಡಿ, ಯೂಶಲಿ ಯಾವಾಗ್ಲೂ ಅಷ್ಟೇ ನಾನು ಇವ್ರ ಜೊತೆ ಆಲ್ಮೋಸ್ಟ್ ಒಂದು ಟ್ವೆಲ್ ತರ್ಟೀನ್ ಇಯರ್ಸ್ ವರ್ಕ್ ಮಾಡಿದೀನಿ. ಆ ಓಲ್ಡ್ ಏಜ್ ಹೋಮ್ ಅವ್ರನ್ನು ಕೂಡ ಯಾವುದೇ ಫಂಕ್ಷನ್ ಆದ್ರೂ ಕರೀತಾರೆ. ಮತ್ತೆ ಈ ತರ ಅನಾಥಾಶ್ರಮದ ಮಕ್ಳು ಇವರಿಗೆ ಆ ಏನೋ ದೇವ್ರ ಮಕ್ಳು ಅಂತ ಕೂಡ ಕರೀತಾರಲ್ವಾ. ದೇವ್ರ ಮಕ್ಳು ಬಂದ್ಮೇಲೆ ದೇವ್ರು ಬರ್ದೇ ಇರ್ತಾರ. ಸೊ ಇಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ದೇವ್ರ ಸಪೋರ್ಟು ಆಶೀರ್ವಾದ ಇದ್ದೇ ಇರುತ್ತಲ್ವಾ. ಈ ತರ ಒಳ್ಳೆ ಕೆಲ್ಸನ ಇಂಥವ್ರ್ ನೋಡ್ಬಿಟ್ಟು ನಾಲ್ಕ್ ಜನ ನಿಜವಾಗ್ಲೂ ಕಲಿಬೇಕು ಅನ್ಸುತ್ತೆ. ನಾವಂತೂ ಇವ್ರ ಜೊತೆ ಕೆಲ್ಸ ಮಾಡಿ ಸುಮಾರು ಒಳ್ಳೆ ವಿಷಯಗಳನ್ನ ಕಲ್ತಿದೀವಿ ಕೂಡ. ಆ ಅದನ್ನು ಕೂಡ ಮುಂದಕ್ಕೆ ಆ ಮುಂದುವರ್ಸ್ಕೊಂಡ್ ಕೂಡ ಹೋಗ್ಬೇಕು ಅನ್ನೋ ಆಸೆ ಕೂಡ ಇದೆ. ಆ ಮತ್ತೆ ಈ ಕಡೆ ಎಲ್ಲ ಫೋಟೋ ಶೂಟ್ ಎಲ್ಲ ನಡೀತಾ ಇತ್ತು. ಲೈಕ್ ನಾವು ಕೂಡ ಫೋಟೋ ಗಿಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅಂಡ್ ರೂಮ್ಸ್ ಎಲ್ಲ ಆ, ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗ್ ಬಂದಿತ್ತು ಮನೆ ಅಂತೂ. ಎಷ್ಟು ಚೆನ್ನಾಗಿತ್ತಂದ್ರೆ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅಂಡ್ ಫಸ್ಟ್ ಆಫ್ ಆಲ್ ನಾವು ಸ್ವಲ್ಪ ಬೇಗ ರೀಚ್ ಆಗಿದ್ವಿ, ಯಾಕಂದ್ರೆ ನಾವು ಬ್ಯಾಂಗ್ಳೂರ್ಗೂ ಸ್ವಲ್ಪ ಹೋಗೋದಿತ್ತು. ಹಂಗಾಗಿ ಇಲ್ಲಿ ಬೇಗ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಅನ್ಕೊಂಡು ಇಲ್ಲಿ ಬೇಗ ಮುಗಿಸ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಬೇಗ ಅಂತೇನ್ ಮುಗಿಸ್ಲಿಲ್ಲ, ಬಟ್ ಸ್ಟಿಲ್ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ತರ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ರೂಮಲ್ಲೆಲ್ಲ ಈ ತರ ರಂಗೋಲಿ ಎಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡ್ವಿ, ರಿಲ್ಯಾಕ್ಸ್ ಆಗಿ ತುಂಬಾ ಎಂಜಾಯ್ ಮಾಡ್ಕೊಂಡು. ಯಾಕಂದ್ರೆ ಎಲ್ಲಾ ಫ್ರೆಂಡ್ಸು ಇದೀವಿ, ತುಂಬಾ ವರ್ಷಗಳಾದ್ಮೇಲೆ ಸಿಕ್ಕಿರೋದು. ಆ ನಂಬಲ್ಲ ನೀವು, ಆಲ್ಮೋಸ್ಟ್ ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸ್ ಇಂದ ಫ್ರೆಂಡ್ಸ್ ಇರೋರೆಲ್ಲ ಬಂದಿದ್ರು. ಅದಕ್ ಮುಂಚೆ ವರ್ಕ್ ಮಾಡಿದವ್ರು ಕೂಡ ಬಂದಿದ್ರು. ತುಂಬಾ ಜನ ಪರಿಚಯ ಇತ್ತು. ಹಂಗಾಗಿ ಇಲ್ಲಿ ಸುಮಾರು ಜನನ ಇನ್ವೈಟ್ ಮಾಡಿದ್ರಿಂದ ಎಲ್ಲರೂ ಆಲ್ಮೋಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಎಲ್ಲರೂ ಕವರ್ ಆಗಿದ್ರು. ಆ, ನಾನಿಲ್ಲಿ ಸುಮಾರು ಮಾತಾಡಿದೀನಿ, ಎಲ್ಲ ಮ್ಯೂಟ್ ಮಾಡಿದೀನಿ. ಯಾಕಂತಂದ್ರೆ ಅಲ್ಲಿ ಸಾಂಗ್ ಪ್ಲೇ ಆಗ್ತಾ ಇತ್ತು ಆ ಬ್ಯಾಕ್ ಗ್ರೌಂಡು, ಮತ್ತೆ ಇಲ್ಲಿ ಕಾಪಿರೈಟ್ ಬಂದ್ಬಿಟ್ಟು ತೊಂದರೆ ಆಗುತ್ತೋ ಅಂತ ಅನ್ಕೊಂಡು ಅದನ್ನ ಒರಿಜಿನಲ್ ಆಡಿಯೋ ಹಾಕ್ಲಿಲ್ಲ. ಇನ್ನ ಕೆಳಗಡೆ ಎಲ್ಲ ಕಂಪ್ಲೀಟ್ ಆಗಿ ನೋಡಿದ್ದಾದ್ಮೇಲೆ ಸೊ ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಏನೇನಿದೆ ಅಂತ ನೋಡೋಣ ಅಂತ ಬರ್ತಾ ಇದೀವಿ. ಫಸ್ಟ್ ಫ್ಲೋರ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಆಮೇಲೆ ಔಟ್ಲುಕ್ ಫಸ್ಟ್ ಫ್ಲೋರ್ ಎಂಟ್ರಿ ಆಗ್ತಿದಂಗೆ ಬಹಳ ಚೆನ್ನಾಗಿದೆ ನೋಡಿ, ಈ ತರ ಇದೆ. ಇಲ್ಲಿ ನನ್ನ ಹಸ್ಬೆಂಡ್ ಜೊತೆ ಒಂದೆರಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಅವರಿಗೆ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಅಂದ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ, ಬಟ್ ನನಗೆ ತುಂಬಾ ಕ್ರೇಜ್ ಇದೆ, ಹಾಗಾಗಿ ಫೋರ್ಸ್ಫುಲಿ ತೆಗೆಸ್ಕೊಂಡಂಗಾಯ್ತು. ನೋಡಿ ಆಚೆ ಕಡೆ ವ್ಯೂಸ್ ನೋಡಕ್ ಬಂದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ನಾನು ನೋಡ್ಲೇ ಇಲ್ಲ, ಬಟ್ ಮೇಲ್ಗಡೆಯಿಂದ ನೋಡಿದ್ದು ಬಹಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಸುತ್ತನೂ ಅಡಿಕೆ ಗಿಡ, ತೆಂಗಿನ ಸಸಿ ಮತ್ತೆ ಬೇರೆ ಬೇರೆ ತರ ಹಣ್ಣುಗಳು ಗಿಡಗಳನ್ನೆಲ್ಲ ಹಾಕಿದಾರಂತೆ. ನೋಡ್ಬೇಕಿತ್ತು, ಬಟ್ ಟೈಮ್ ತುಂಬಾ ಶಾರ್ಟೇಜ್ ಇದ್ದಿದ್ರಿಂದ ಕಂಪ್ಲೀಟ್ ಆಗೆಲ್ಲ ನೋಡಕ್ಕಾಗ್ಲಿಲ್ಲ. ಹೊರಗಡೆ ಆ ಅಡಿಕೆ ತೋಟದೊಳಗಡೆ ಎಲ್ಲ ಹೋಗ್ಬಿಟ್ಟು ಕೆಲವರು ಫೋಟೋಸ್ ಎಲ್ಲ ತೆಗೆಸ್ಕೊ ಬಂದ್ರು, ಬಟ್ ಹೋಗಕ್ಕಾಗ್ಲಿಲ್ಲ. ಯಾವಾಗಾದ್ರೂ ಟೈಮ್ ಸಿಕ್ತಾಗ ಇನ್ನೊಂದ್ಸರ್ತಿ ನೋಡ್ಬೇಕು ಅನ್ನೋ ಆಸೆ ಖಂಡಿತ ಐತೆ, ಯಾವಾಗ್ಲಾದ್ರು ಹೋಗ್ತೀನಿ. ಆ ಇನ್ನ ಮೇಲ್ಗಡೆ ಬಾಲ್ಕನಿಯಿಂದ ಬಂದ್ರೆ ಈ ತರ ಎಂಟ್ರೆನ್ಸ್ ಕಾಣುತ್ತೆ. ಆ ಊಟಕ್ಕೆಲ್ಲ ರೆಡಿ ಆಗ್ತಾ ಇತ್ತು. ಕೆಲವರು ಬೇಗ ಹೋಗುವಂತರು, ಯಾಕಂದ್ರೆ ಸುಮಾರು ಫಂಕ್ಷನ್ ಇದ್ದಿದ್ರಿಂದ ಬೇಗ ಬೇಗ ಊಟ ಮಾಡ್ಕೊಂಡು ಹೋಗುವಂತರು ಇದ್ರು. ಆ ಪಾಪ ನನ್ ಮಗಳಿಗೆ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ ಅನ್ಕೊಂತೀನಿ. ಯಾಕಂದ್ರೆ ಅವಳು ಯೂಶಲಿ ಎತ್ಕೊಂಡು ಸುತ್ತಾಡೋದ್ಕಿಂತ ಆ ಕೆಳಗಡೆ ಆಟ ಆಡ್ಕೊಂಡು ಆ, ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಎತ್ಕೊಳ್ಳೋದು ಅವಳಿಗೆ ಸ್ವಲ್ಪ ಅಲರ್ಜಿನೇ, ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಬಟ್ ಸ್ಟಿಲ್ ಏನ್ ಮಾಡೋದು, ಎತ್ಕೊಂಡು ಅಡ್ಡಾಡ್ಲೇಬೇಕು ಇವಾಗ ಅನ್ಕೊಂಡು ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಮಗಳು ಅಂತ ನಾನು ತೀರಾ ತಲೆ ಕೆಡಿಸ್ಕೊಂಡಿಲ್ಲ. ಆ ಕಿರಿಕಿರಿ ಮಾಡಿದ್ರೆ ಸ್ವಲ್ಪ ಸಮಾಧಾನವಾಗಿ ಐತೆ. ಇನ್ನ ನನ್ನ ಹಸ್ಬೆಂಡ್ ಫ್ರೆಂಡ್ ಆಗಿರ್ಬೋದು, ನನ್ನ ಫ್ರೆಂಡ್ ಆಗಿರ್ಬೋದು, ಎಲ್ರೂ ಸಿಕ್ಕಿದ್ರು. ಆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದ್ರೆ ಆ ಬಹಳ ವರ್ಷಗಳಾದ್ಮೇಲೆ ಮೀಟ್ ಮಾಡ್ತಿರೋದು ಕೆಲವ್ರನ್ನ, ಅಂಡ್ ಇವ್ರನ್ನೆಲ್ಲ ಅವಾಗ ಅವಾಗ ಫೋನಲ್ಲಂತೂ ಮಾತಾಡ್ತಿರ್ತೀನಿ, ಬಟ್ ಸ್ಟಿಲ್ ಆ ಸಿಕ್ತಾಗಂತೂ ಎಷ್ಟು ಜಾಸ್ತಿ ಖುಷಿ ಆಗತ್ತಲ್ವಾ.
ಹಾಯ್. ಹಾ.
ಇವಾಗ ಬಂದಿದ್ದ ಜಸ್ಟ್.
All the best, Yamuna.
Thank you.
ಇನ್ನೇನು ಊಟ ಮಾಡ್ಕೊಂಡು ಹೊರಡೋಣ ಅಂತ ಅನ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದ್ಮೇಲೆ ನಾನು ಹೇಳ್ದೆ ಅಲ್ವಾ, ಕೆಳಗಡೆ ನಾನು ಸ್ವಿಮ್ಮಿಂಗ್ ಪೂಲ್ ನೋಡ್ದಿರಾ ಒಳಗಡೆ ಹೋಗಿದ್ದೆ. ಸೊ ಇವಾಗ ಇದೆಲ್ಲ ವ್ಯೂ ನೋಡಿದ್ರೆ ಜಸ್ಟ್ ವಾವ್ ತರನೇ ಇದೆ ಇದಂತೂ. ಯಾವ ರೆಸಾರ್ಟ್ಗೂ ಕೂಡ ಕಡಿಮೆ ಇಲ್ಲ ಅನ್ನೋ ತರನೇ ಇದೆ. ಬಹಳ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆಚೆ ಬಂದ್ರೆ
ಇನ್ನು ಅವಾಗ ಅವಾಗ ಕೊಲೀಗ್ಸ್ ಎಲ್ಲ ಬರ್ತಾ
ಇದ್ರು, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬಿಟ್ವಿ. ಲೈಕ್ ಹೆಂಗೆ ಹೊರಟೋಗೋದು ಬೇಗನ, ಎಲ್ಲ ಹೊಸ ಹೊಸದಾಗಿ ನೋಡ್ತಾ ಇರೋದು ಬಹಳ ವರ್ಷಗಳಾದ್ಮೇಲೆ ಆ ಬಿಟ್ಟು ಹೋಗಕ್ಕಂತ ಮನ್ಸು ಬರಲ್ಲ, ಮಾತಾಡ್ಸ್ಕೊಂಡು ಹೋಗ್ಲೇಬೇಕು ಅಂತ ಅನ್ಕೊಂಡು ವೆಯ್ಟ್ ಮಾಡಿದ್ವಿ. ಸುಮಾರು ಜನ ನಮ್ಮ ಥರನೇ ಬೇಗ ಬರೋರು ಬರ್ತಿದ್ರು, ಬಟ್ ಕೆಲವ್ರು ಲೇಟ್ ಆಗ್ಬಿಡ್ತು. ಹಂಗೆ ನೋಡ್ತಾ ನೋಡ್ತಾ ಇದ್ದಂಗೆನೆ ಆ M L A Gopalaiah sir ಅವ್ರ ವೈಫು ಹೇಮಲತಾ ಮ್ಯಾಮ್ ಬಂದ್ರು. ಆ ಸಖತ್ ಬಹಳ ಖುಷಿ ಆಯ್ತು. ಬಿಫೋರ್ ಅವರು ನಾವು ವರ್ಕ್ ಮಾಡ್ಬೇಕಾದ್ರೆ ಆಫೀಸ್ಗೆ ಅವಾಗ ಅವಾಗ ಬರೋರು. ಆ ಇವ್ರುನು ಅಷ್ಟೇನೆ, ಇವರಿಗೆ ಝೀರೋ ಈಗ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದ್ರೆ, ಆ ಹೇಳ್ತಾರಲ್ವಾ ಗಾದೆನೆ, ತುಂಬಿದ್ ಕೊಡ ತುಳುಕಲ್ಲ ಅಂತ ಹೇಳ್ಬಿಟ್ಟು, ಆ ಆ ತರ ಒಂದು ಗಾದೆನ ಇಂಥವ್ರು ನೋಡಿ ಬರ್ದಿರ್ತಾರೆ ಅನ್ಬೋದು. ಆ ಏನು ಮಾಡಿರಲ್ಲ, ಅವ್ರಿಗೆ ಎಷ್ಟು ಅಹಂಕಾರ ಜಂಬ ಇರುತ್ತೆ. ಇವ್ರು ಎಲ್ಲಾ ಮಾಡಿದರೆ ಝೀರೋ, ಎಲ್ಲ ಝೀರೋ ಅಹಂಕಾರ ಜಂಬ ಆಗಿರ್ಲಿ ಇನ್ನೊಂದಾಗ್ಲಿ ಏನೇನು ಇಲ್ಲಪ್ಪ. ನಮಿಗಂತೂ ಇವ್ರ ಜೊತೆ ಬಂದ ತಕ್ಷಣನೇ ಇವ್ರ ಜೊತೆ ಫೋಟೋ ತೆಗೆಸ್ಕೊಳ್ಬೇಕು ಅನ್ನೋ ಆಸೆ ಬಹಳ ಇತ್ತು. ನಾವು ಬಿಡ್ತೀವ, ಮಾತಾಡ್ಕೊಂಡೋಗಿ ಆ ಫೋಟೋ ಗಿಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ನಮ್ದು ಆ, ಇದು ಚೆನ್ನಾಗ್ ಬರ್ಲಿಲ್ಲ ಮ್ಯಾಮ್, ಇನ್ನೊಂದ್ ತಗೊಳ್ಳೋಣ ಅಂದ್ರೆ ಬನ್ನಿ ಪರವಾಗಿಲ್ಲ ತಗೊಳ್ಳೋಣ ಈ ತರ ಎಲ್ಲ.
ಎಲ್ಲ ಹೋಗೋಣ ಅಂತ ಹೊರಟಿದ್ವಿ. ನನ್ನ ಮಗ ಮೇಲ್ಗಡೆ ಇನ್ನೊಂದ್ ಸರ್ತಿ ಹೋಗೋಣ ಅಂತ ಹೇಳ್ತಿತ್ತು. ಹಂಗಾಗಿ ಇನ್ನೊಂದ್ ಸರ್ತಿ ಮೇಲ್ಗಡೆ ಎಲ್ಲ ಕರ್ಕೊಂಡೋಗಿ ನೋಡ್ಕೊಂಡು ಅದಂತೂ ಬಹಳ ಎಂಜಾಯ್ ಮಾಡ್ತಾ ಇದ್ದ. ಆ ಒಂದು ಮತ್ತೆ ಅವಾಗ್ಲೇ ಚೆನ್ನಾಗ್ ಬಂದಿರಲಿಲ್ಲ ಅಂತ ಮತ್ತೆ ಫೋಟೋ ತಗೊಂಡ್ವಿ. ಆ ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರೆ ಒಂದು ನಂದಿ ಇದೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ಹತ್ರದಿಂದ ಇನ್ನೊಂದು ಫೋಟೋ ಕೂಡ ತೆಗ್ದಿದ್ದೀನಿ, ಬಹಳ ಚೆನ್ನಾಗಿದೆ.
ಡಿಗ್ಗಿ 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 ಇತ್ತಾಗ ಹಾಯ್ ಮಾಡು. ಹಾಯ್ ಅಕ್ಕ, ಹಾಯ್ ಅಕ್ಕ ಅನು ಚಿನ್ನಿ. ಟೆಂತ್ ಸ್ಟ್ಯಾಂಡರ್ಡ್ ಆಗೋಗ್ಬಿಟ್ಲಲ್ಲ ಇತ್ತು. ವಾಣಿಲೇನಾ, ಶ್ರೀವಾಣಿಲೇನಾ ಇರೋದು?
ಮಾಡ್ಬೇಕಿತ್ತು ಫೋನ್.
ಆಯ್ತಾಯ್ತು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ಅಕ್ಕ ಇಲ್ಲಮ್ಮ, ಅಕ್ಕ ಇಲ್ಲಮ್ಮ. ಅಲ್ಲಿ ನೋಡು. ಅವರಮ್ಮಲ್ಲಿ ಇಲ್ಲಿ ಅಕ್ಕನ ಹತ್ರ ಏನಿದೆ ಇಷ್ಟ? ಎಷ್ಟು ದೊಡ್ಡಳಾದೈತು ನೀನು. ಹಾಯ್ ಗಾಯ್ಸ್, ಏನ್ ಗೊತ್ತಾ, ಇವರಿಬ್ರು ನನಗೆ ಆಲ್ಮೋಸ್ಟ್ ಒಂದು ಸೆವೆಂಟೀನ್ ಇಯರ್ಸ್ ಇಂದ ಫ್ರೆಂಡ್ ಗೊತ್ತಾ.
Hi.
ಬಹಳ ವರ್ಷಗಳಾದ್ಮೇಲೆ ಮತ್ತೆ ಫಾರ್ಮ್ ಹೌಸ್ ಅಲ್ಲಿ ಮೀಟ್ ಮಾಡಿದೀವಿ. ನನ್ ಕಂಗ್ರಾಟ್ಸ್ ಮಾಡಲ್ವಾ, ವಿಶ್ ಮಾಡಲ್ವಾ ಹೊಸ ಯೂಟ್ಯೂಬ್ಗೆ?
ಖಂಡಿತ, always we will support Yamuna, always rock.
Congratulations. Always rock.
ಇನ್ನ ದೊಡ್ಡ ಅಚೀವ್ಮೆಂಟ್ ಸಿಕ್ಲಿ,
ಹೌದು,
ನೋಡಿದ್ರ guys?
ಎಲ್ಲಾದ್ರಲ್ಲೂ ಒಳ್ಳೇದಾಗ್ಲಿ. All the best Yamuna.
ಜಾಸ್ತಿ subscribers ಆಗ್ಲಿ ನಿನ್ಗೆ.
Thank you so much, thank you, thank you.
All the best.
ನೋಡಿ, ನಾನು ಮೇಲ್ಗಡೆಯಿಂದ ಝೂಮ್ ಮಾಡಿದೆ ಅಲ್ವಾ, ಆ ಬಸವಣ್ಣ ಇದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ ಕ್ಯಾಪ್ಚರ್ ಮಾಡಿದೀನಿ. ಇನ್ನ ಕೆಳಗಡೆಯಿಂದ ಝೂಮ್ ಮಾಡಿದ್ರೆ ಈ ತರ ಇದೆ. ಆ ನಮ್ ಕಡೆ ಈ ತರ ತೊಟ್ಟಿ ಮನೆ ಅಂತ ಕರೀತಾರೆ, ಅಂದ್ರೆ ಹಂಚಲ್ ಕಟ್ಟೋದು. ಆ ಮೋಸ್ಟ್ಲಿ ಆ ಇದನ್ನ ನೋಡಿದಾಗ ಆ ಪ್ಲಾನ್ ಆ ಪ್ಲಾನ್ ತರ ಕಟ್ಟಿರ್ಬೋದು ಅಂತ ಅನ್ಕೊಂಡೆ. ಆ ಬಟ್ ಇದೆಲ್ಲ ಎಷ್ಟು ಸೂಪರ್ ಆಗಿದೆ ಅಂದ್ರೆ ಜಸ್ಟ್ ವಾವ್ ಅನ್ಬೋದು ಅಷ್ಟೇ. ಇನ್ನ ಊಟದ ವಿಚಾರಕ್ಕೆ ಬಂದ್ರೆ ನಮ್ಗೆ ಊಟ ಅಂತೂ ಅಲ್ಟಿಮೇಟ್, ಕಂಪೇರೆ ಮಾಡಂಗಿಲ್ಲ. ಆ, ಸಖತ್ತು ಚೆನ್ನಾಗಿತ್ತು ಊಟ ಅಂತೂ. ಯಾವಾಗ್ಲೂ ಅಷ್ಟೇ, ಇವ್ರ ಮನೆ ಯಾವಾಗ ಫಂಕ್ಷನ್ ಇದ್ರು ಕೂಡ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಫುಡ್ಗಾಗಿರುತ್ತೆ. ಫುಡ್ಡು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾ ವೆರೈಟೀಸ್ ಅಂತೂ ಇರುತ್ತೆ. ಆಮೇಲೆ ಕೆಲವೊಂದು ಫಂಕ್ಷನ್ ಊಟ ಮಾಡಿದಾಗ ಯೂಶಲಿ ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ರೆ ನೈಟ್ ಊಟ ಮಾಡ್ಬೇಕು ಅಂತ ಅನ್ಸಲ್ಲ, ಆ, ಇಲ್ಲ ನೈಟ್ ಊಟ ಮಾಡಿದ್ರೆ ಅಜೀರ್ಣ ಆಗುತ್ತೆ, ಈ ತರದೆಲ್ಲ ಇರುತ್ತೆ. ಬಟ್ ಇವರು ಮಾಡಿಸಿರುವಂತ ಅಡ್ಗೆನಲ್ಲಿ ಸೋಡಾ ನೈಂಟಿ ನೈನ್ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಬಳಸಲ್ಲ ಅನ್ಕೊಂತೀನಿ. ಯಾಕಂದ್ರೆ ಏನೇ ಊಟ ಮಾಡಿದ್ರು ಕೂಡ ಹೊಟ್ಟೆ ಹಸಿವು ಆಗುತ್ತೆ ಮತ್ತೆ ನಮಗೆ.
ಇದು ಕಡುಬು, ಆಮೇಲೆ ಚಿರೋಟಿ, ಲೈಕ್ ತುಂಬಾ ವೆರೈಟೀಸ್ ಅಂತೂ ಇತ್ತು. ಬರೀ ಸೈಡ್ಸ್ ಅಲ್ಲೇ ಹೊಟ್ಟೆ ತುಂಬಬೇಕು ಅಷ್ಟು ಚೆನ್ನಾಗಿತ್ತು. ಸೊ ಎಲ್ಲ ಆದ್ಮೇಲೆ ಆಸ್ ಯೂಶುವಲ್ ಬೀಡ ಅಂತೂ ತುಂಬಾ ಚೆನ್ನಾಗಿತ್ತು.
Guys, thank you so much.
ಎಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂಡ್ ನೋಡ್ದರಿಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸಿದ್ದೀನಿ ಅಂತ ಅನ್ಕೊಂತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ಕೊಳ್ತಾ ಇದ್ದೀನಿ. Thank you.